ಈಗ ಆಲ್ಮೋಸ್ಟ್ ಎಲ್ಲ ಎಲ್ಲ ಕಟಿಂಗ್ ಆಗಿರುತ್ತೆ, ನಾವು ರೆಸ್ಟ್ ಕಟಿಂಗ್ ಎಲ್ಲ ಕೊಟ್ಟಿರ್ತೀವಿ. ಸೊ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರೆ ಡೈರೆಕ್ಟ್ ನಾವು ಇಂಡಿ ಬೇಸಾಯಗಳು ಗೊಬ್ಬರಗಳು ಕೊಡಕ್ ಹೋಗ್ಬಾರ್ದು. ಯಾಕೆ ಕೊಡಬಾರ್ದು ಅಂತಂದ್ರೆ ಇಷ್ಟು ದಿನ ನಾವು ಆರು ತಿಂಗಳಲ್ಲಿ ಏನ್ ಕೊಟ್ಟಿರ್ತೀವಿ, ವಾಟರ್ ಸಾಲ್ಯುಬಲ್ ಇರ್ಬೋದು, ಬೇರೆಲ್ಲ ಏನೇನ್ ಪೋಷಕಾಂಶಗಳು ಕೊಟ್ಟಿರ್ತೀವೋ ಅದ್ರದ್ದು ಸಾಲ್ಟ್ ರೆಸಿಡ್ಯೂ ಹಂಗೆ ಉಳಿದಿರುತ್ತೆ. ಸೊ ನಾವು ರೆಸಿಡ್ಯೂ ಸಾಲ್ಟ್ ಉಳಿದಿರೋದ್ರಿಂದ ಮಣ್ಣಲ್ಲಿ ಈಗ ನಾವು ಕೊಡೋ ಫುಡ್ ಎಲ್ಲ ಅಷ್ಟು ಕಂಪ್ಲೀಟ್ ಎಫಿಷಿಯನ್ಸಿ ಇರಲ್ಲ. ಅದರಿಂದ ನಾವಲ್ಲಿ ಸುತ್ತ ಇರೋ ಸಾಲ್ಟ್ ಪರ್ಸೆಂಟೇಜ್ನ ರಿಮೂವ್ ಮಾಡ್ಬೇಕು. ಅದರಿಂದ ನಾವು ಎಕರೆಗೆ ಎರಡು ಲೀಟರ್ ಹಂಗೆ ರೆಟ್ರೋಸಾಲ್ ಯೂಸ್ ಮಾಡ್ಬೋದು. ಒಲೆಗ್ರೋ ರೆಟ್ರೋಸಾಲ್ ಯೂಸ್ ಮಾಡಿದ್ರೆ ಅಲ್ಲಿ ಏನು ಸಾಲ್ಟ್ ಕಂಟೆಂಟ್ ಇರುತ್ತೆ, ಸೋಡಿಯಂ ಸಾಲ್ಟ್ಸು, ಅದೆಲ್ಲ ನಮ್ಗೆ ಡಿಸ್ಪ್ಲೇಸ್ ಆಗಿ ನಾರ್ಮಲ್ ಕ್ಯಾಲ್ಸಿಯಂ ಅಯಾನ್ಸು ನಮ್ಗೆ ಡೆಪಾಸಿಟ್ ಆಗುತ್ತೆ. ಸೊ ನೀವು ನೆಕ್ಸ್ಟ್ ಕೊಡೋ ಫುಡ್ಡು ತುಂಬಾ ಚೆನ್ನಾಗಿ ಅಪ್ಟೇಕ್ ಆಗುತ್ತೆ, ಸರಾಗವಾಗಿ ನಿಮ್ಗೆ ಗಿಡಕ್ಕೆ ಸಿಗುತ್ತೆ. ಅದರಿಂದ ನೀವು ಗೊಬ್ಬರ ಹಾಕೋದ್ಕಿಂತ ಮುಂಚೆಲೆ ರೆಟ್ರೋಸಾಲ್ ಎಕರೆಗೆ ಎರಡು ಲೀಟರ್ ಕೊಡೋದ್ರಿಂದ ತುಂಬಾ ಉತ್ತಮ ಆಗುತ್ತೆ. ರೆಟ್ರೋಸಾಲ್ ಕೊಟ್ಟು ಆ, ಕೊಟ್ಟಾದ್ಮೇಲೆ ಸ್ವಲ್ಪ ನೀರ್ ಚೆನ್ನಾಗಿ ಹಾಯಿಸ್ಬೇಕು. ನೀರ್ ಹಾಯಿಸಿದ್ಮೇಲೆ ನೀವು ಬಯೋ ಫರ್ಟಿಲೈಸರ್ಸು ಕೊಡ್ಬೇಕಾಗುತ್ತೆ. ಈಗ ಬಯೋ ಫರ್ಟಿಲೈಸರ್ಸು ಮತ್ತೆ ನಾವು ಕೆಮಿಕಲ್ಸ್ ಏನೇನು ಕೊಡ್ತೀವಲ್ಲ, ತಿಪ್ಪೆ ಇದು ಒಂಬತ್ತು ಇಪ್ಪತ್ನಾಲ್ಕು ಕಾಂಪ್ಲೆಕ್ಸ್ಗಳು, ಬೇಸಾಯಗಳು ಒಟ್ಟಿಗೆ ಕೊಡ್ಬೋದು. ಬಟ್ ಅದರಲ್ಲಿ ಈಗ ಜೈವಿಕ ಗೊಬ್ಬರಗಳ ಮಹತ್ವ ಏನಕ್ಕೆ ಇಷ್ಟಪಡ್ತಾ ಇದೀನಿ ಅಂದ್ರೆ, ಈಗ ತುಂಬಾ ಜ ತೋಟದಲ್ಲಿ ಇರ್ತದೆ, ವಿಲ್ಟ್ ಇರ್ಬೋದು, ನೆಮೆಟೋಡು ಅದೆಲ್ಲ ತುಂಬಾ ಇರುತ್ತೆ, ಅಲ್ಲೊಂದ್ ಅಲ್ಲೊಂದು ಗಿಡದಲ್ಲಿ ಕಂಡಿರುತ್ತೆ. ಅದರಿಂದ ಈಗ ಎಕ್ಸಾಂಪಲ್ ಸೂಡೋಮೋನಸ್ ಇರ್ಬೋದು, ಟ್ರೈಕೋಡರ್ಮಾ, ಆಸ್ಪರ್ಜಿಲಸ್ ನೈಜರು ಮತ್ತೆ ಫಾಸ್ಫರಸ್ ಸಾಲ್ಬಲ್ಜಿಂಗ್ ಬ್ಯಾಕ್ಟೀರಿಯಾ, ಆ ತರದವು ಎಲ್ಲ ಒಂದಿಷ್ಟು ಸೂಕ್ಷ್ಮಾಣು ಜೀವಿಗಳಲ್ಲಿ ಫಾರ್ಮುಲೇಷನ್ಸ್ ಗಿಡ ಕೊಟ್ರೆ ಆ, ಏನ್ ಡೆವಲಪ್ ಆಗಿರುತ್ತೆ ಮತ್ತೆ ಡೆವಲಪ್ ಆಗಬಹುದಾಗಿರುತ್ತೆ ಅಂತದೆಲ್ಲ ನಮ್ಗೆ ಹತೋಟಿ ಫಸ್ಟ್ ಲೇಯರ್ ಅಲ್ಲೇ ನಾವು ಕಂಪ್ಲೀಟ್ ಮಾಡ್ಬೋದು. ಈ ಮೇಯ್ನ್ ಆಗಿ ನಾವು ಯಾವ್ಯಾವ ಜೈವಿಕ ಶಿಲೀಂಧ್ರನಾಶಕಗಳು ಮತ್ತೆ ಜೈವಿಕ ಗೊಬ್ಬರಗಳನ್ನ ಕೊಡ್ಬೋದಪ್ಪ ಅಂತಂದ್ರೆ ಈಗ ಆ ಆಸ್ಪರ್ಜಿಲಸ್ ನೈಜರ್ ಕೊಡ್ಬೋದು, ಆಸ್ಪರ್ಜಿಲಸ್ ನೈಜರು, ಟ್ರೈಕೋಡರ್ಮಾ, ಸೂಡೋಮೋನಸ್ ಮತ್ತೆ ಐರೋ ಪ್ಲಸ್ ಜಿ ಮೀನ್ಸ್ ಅದರಲ್ಲಿ ಫಾಸ್ಫರಸ್ ಸಾಲ್ಬಜಿಂಗ್ ಬ್ಯಾಕ್ಟೀರಿಯಾ ಇರುತ್ತೆ, ಐರೋ ಪ್ಲಸ್ ಜಿ ಇರ್ಬೋದು, ಐರೋ ಎಂ ವೈ ಪ್ಲಸ್ ಇರ್ಬೋದು, ಇದರಲ್ಲಿ ವ್ಯಾಮ್ ಇರುತ್ತೆ. ಏನಂತ ಅಂದ್ರೆ ಆ, ಇರುವ ಬೇರುಗಳು, ಗಿಡದ ಬೇರು ಬಿಟ್ಟು ಆ ಫಂಗಸ್ ಬೇರುಗಳು ಮತ್ತೆ ಇನ್ನ ಒಂದು ಅಡಿ ಹೋಗುತ್ತೆ. ಸೊ ಸುತ್ತಮುತ್ತ ಇರುವ ಬೇರುಗಳು ಫುಡ್ ಏನಿರುತ್ತೆ ಅದು ಆ ಗಿಡದ ಬೇರುಗಳಿಗೆ ಸಿಗುತ್ತೆ. ಮತ್ತು- ಮತ್ತೆ ಜೈವಿಕ ಶಿಲೀಂಧ್ರನಾಶಕಗಳು ಕೊಡೋದ್ರ ಮುಖಾಂತರ ವಿಲ್ಟು ಮತ್ತೆ ನೆಮೆಟೋಡು ಅವನ್ನೆಲ್ಲ ತುಂಬಾ ಕಠಿಣವಾಗಿ ನಾವು ಹತೋಟಿ ಹತೋಟಿ ಮಾಡ್ಬೋದು.